ಹೌದಾ?
ನಾನು ಸೋರ್ನಾಗ ಬಾಯಿ ಸುಮಿತ್ರ, ನೀ ಹೆಣ್ಮಗಳಿದ್ದಿ.
ಹೌದಾ? ಹೌದು.
ನಿನ್ನ ಸೂರೇ ಬೇರೆ.
ಹಾ.
ಡಬಲ್ ಭಾತ ಜಗ್ತದ ನಿನ್ನ ಸೂರ.
ಹೌದು ಹೌದು.
ಯಾಕ್ರಿ ಗಣಸ್ ಮಕ್ಳು ಹಾಡ್ದಂಗ ಆತದ.
ಹೌದು.
ನಾ ತಿಳ್ಕೊಂಡಿದ್ದ ಇದು ಗಂಡು ಹುಟ್ಟದೆ ತೆಪ್ಪಿ ಹೆಣ್ಣು ಹುಟ್ಟಿದ ರಾತ್ರಿ ಆಗತ್ತೆ. ಕಡಕ.
ಹೌದು.
ಕ್ವಾಯಿ ಅಂದ್ರ ಕ್ವಾಯಿನೇ.
ಹೌದಾ?
ಇವು ಗರೀಬ್ ಕಾಣಿಸ್ತಾವ, ಶೆಟ್ ಭಾಳ ಭಾಳ ಇವಕ್ಕ.
ಹ್ಞೂ.
ಮೂಡಲ ನಾಡು
ಗುರುವ ಸೋಮೇಶ್ವರ
ಪಡವಲ ನಾಡು ಪರ್ವತ ಗಿರಿಯ ಅಮಸಿದ್ದೇಶ್ವರ ಗುಡ್ಡೆಲ್ಲ ಬಂಗಾರ. ಅಮಸಿದ್ದನ ಉತ್ತರ ಮಲಕರ ಸಿದ್ಧ ನಿಂದೇ ಅವತಾರ. ಉರಿಗನ ಕಿರಿಜಡಿ ಹೊಳೆಯುವುದ ಕಂದ ರೂಪೇಲೆ ಬಂಗಾರ.
ಮೂಡಲ ನಾಡು ಮುಕ್ಕಣರಳು ಗುರುವ ಸೋಮೇಶ್ವರ. ಮೂಡಲ ನಾಡು ಮುಕ್ಕಣರಳು ಗುರುವ ಸೋಮೇಶ್ವರ. ಬಡವಲ್ಲ ನಾಡು ಪರ್ವತಗಿರಿಯೋ ಅಮಸಿದ್ದೇಶ್ವರ ಗೊಡ್ಡಲ್ಲ ಬಂಗಾರ. ಅಮಸದನವತರ ಮಲಕರಿಸಿದ ನಿಂದೆ ಅವತಾರ. ಒರಿಗಣ್ಣ ಕಿರಿಜಡಿ ಹಳೆಯೋದ ಕಂದ ರೂಪಿಲಿ ಬಂಗಾರ.
ಮೂಡಲ ನಾಡು ಮುಕ್ಕಣ್ಣ ಹರಳ ಗುರುವ ಸೋಮೇಶ್ವರ. ಮೂಡಲ ನಾಡು ಮುಕ್ಕಣ್ಣ ಹರಳ ಗುರುವ ಸೋಮೇಶ್ವರ. ಕೊಡವಲ ನಾಡು ಪರ್ವತಗಿರಿಯೋ ಅಮಸಿದ್ದೇಶ್ವರ ಗುಡ್ಡೆಲ್ಲ ಬಂಗಾರ. ಏ ಅಮಸಿದ್ದನ ಉತ್ತರ ಮಲಕಾರ ಸಿದ್ಧ ನಿಂದೇ ಅವತಾರ. ಊರಿಗನ ಗಂಡ ಕಿರಿ ಜಡಿ ಹೊಳೆಯುವುದ ಕಂದ ರೂಪಿಲೆ ಬಂಗಾರ.
ಮೂಡಲ ನಾಡ ಗೌರವ ಸೋಮೇಶ್ವರ, ಮೂಡಲ ನಾಡ ಹರಳ ಗೌರವ ಸೋಮೇಶ್ವರ, ಬಡವಿಲ್ಲ ನಾಡ ಪರ್ವತ ಗೆರೆಯ ಅಮಸೇಶ್ವರ, ಗೊಡ್ಡಲ್ಲ ಬಂಗಾರ ಅಮಸದನತರ ಮಲಕರ ನಿಂದೆ ಅವತಾರ. ಹೊರಗಣ್ಣ ಕೆರೆ ಜಡೆ ಹೊಳೆಯದ ಕಂದ ರೂಪೆಲೆ ಬಂಗಾರ.
ಅರಕೇರಿ ಅರಮನೆ ಬೆವರಾಗಿ ಗುರುಮನೆ ಹಿಡ್ದಾರು ಭಂಡಾರ. ಅನ್ನ ಬೆವರಗ್ಯಾಗ ಧರ್ಮದ ಕಟ್ಟಿ ಕಟ್ಟ್ಯಾರೋ ಧರ್ಮ.
ಪರಮಾರ.
ಬೆವರಿಗೂರಿಗೆ ಸುತ್ತ ಹಾಕ್ಯಾನ 12,000.
ದೇವರಿಗೂರಿಗೆ ತಾಕಿದ 12,000.
ಬೆವರಿಗೂರಿಗೆ ಸುತ್ತ ಹಾಕ್ಯಾನ 12,000. ಬೈಲ ಭೂತಳ ಸೀತ ಬಂದ ನಿಂತನ ಸಾವಿರಾಳಿ ಸರದಾರ, ಸಾವಿರ ಸರದಾರ. ಅಮ್ಮ ಸಿದ್ಧನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಜೀಪ್ನಾಗ ಕೂತು ವಿಚಾರ ಮಾಡತಾಳ ನನ್ನ ಮಗಳ ಸುಮಿತ್ರ.
ಮೂಡಲ ನಾಡ ಬಟ್ಟನಾರಳ ಗರವತ ಮೆತರ, ಮೂಡಲ ನಾಡ ಬಟ್ಟನಾರಳ ಗರವತ ಮೆತರ, ಬಡವಲ್ಲ ನಾಡ ಪರ್ವತ ಗೆರೆಯ ಅಮಸೇಶ್ವರ, ಗೊಡ್ಡಲ್ಲ ಬಂಗಾರ ಅಮಸದ ತರ ಮಲಕರಸದ ನಿಂದೆ ಅವತಾರ. ಹೊರಗಣ ಕೆರೆ ಜಡಿ ಹೊಳೆಯದ ಕಂದ ರೂಪೆಲೆ ಬಂಗಾರ.
ಏ ಹೊನ್ನ ಬೆವರಗ್ಯಾಗ ಧರ್ಮದ ಕಟ್ಟಿ ಕಟ್ಟ್ಯಾರ ಧರ್ಮರ. ಏ 12,000 ದಂಡ ಸುತ್ತ ಹಾಕ್ಯದ ಕೇಳೋ ಬೆವರಿಗೆ ಊರ. ಒಂಟ ಹುಡ್ಯ ಕಟ್ಟನ ಪುತಾಳಿ ಸಿದ್ಧ ದೇವರ.
ದೇವ್ರ.
ನೋಡು ಟೇಜ್ ಹೆಂಗ್ ಕಾಣಿಸ್ತದ. ಮನ್ಮಿ ಮಹಾರಾಜ ಮದ್ಕೊಂಡು ಆ ಧ್ಯಾಯ ಬಿಟ್ಟಿಲ್ಲ, ಇಲ್ಲೇ ಬಂದು ಕಾಣಿಸ್ಯಾರ ಅಂದಂಗ ಅಲ್ಕತ್ತದ. ಯಾಕದು ಒಪ್ಪಬೇಕಂತ ಶಿಶು ಮಕ್ಕಳು ಹುಟ್ಟಬೇಕು, ಅವನದಿಂದ ಜಗತ್ತಿನ ನಿರ್ಮಾಣ ಇಂಥ ಸಾಧುರು ಹುಟ್ಟ್ಯಾರ.
ಹೌದು ಹೌದು
ಎಷ್ಟು ಬ್ರಹ್ಮಚಾರಿ ಸಾಧು ಅವ ಮಲ್ಕಾರ್ಸಿದ್ನು.
ಹೌದು.
ಇಟ್ಟು ಬಿಟ್ಟು ಬಿಡ್ರಿ ನೀವು ಯಾವ ಬೇಕು ಕೇಳಿ.
ಹ್ಮ್.
ಎಷ್ಟು ಪ್ರಪಂಚ ಮಾಡಿ ಸಾಧುರಾಗ್ಯಾರ ಅದು ಅಮೋಘಸಿದನು ಸಾಧು.
ಹೌದು ಹೌದು.
ಬ್ರಹ್ಮಚಾರಿ ಎಟ್ಟಾವಿ ಮಲ್ಕಾರ್ಸಿದನು ಹೊಳಿಗೊಳಿವು.
ಹ್ಮ್.
12,000 ದಂಡ ಸೋತ ಹಾಕ್ಯದ ಕೇಳೋ ಬೆವರಿಗೆ ಊರ. ಏ ಹೊಡ್ಯದ ಮ್ಯಾಲ ನಿತ್ತ ದೇವರ ಕುಣಿಯತ್ತಿದ್ದ ಊರು ಮಾರಿ ಉಗ್ರ.
ಹುಡಲ್ ಮ್ಯಾಲ ಕುದಿದೇವರ್ ಕುಣಿಯತೆ ಹೊರ ಮಾರಿ ದೇವ್ರ.
ಏ ಹೊಡ್ಯದ ಮ್ಯಾಲ ನಿತ್ತ ದೇವರ ಕುಣಿಯತ್ತಿದ್ದ ಉರುಮಾರಿ ದೇವರ. ಕಮಲ ಹಚ್ಚಿ ಬ್ಯಾಡರ್ ಚಂಡ ಹೊಡೆದ ಹೊಡೆದಾನ ನೆಂತರ ಹೋರಿ ಹಳ್ಳ ನಿದರ. ಅಮಸಿದನ ಉತ್ತರ ಮಲಕಾರ ಸಿದ್ಧ ನಿಂದೆ ಅವತಾರ. ಊರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ಉಪ್ಪಿದ ಬಂಗಾರ.
ಅವತಾರ
ಏ ಇದೇ ಸುದ್ದಿಯ ಹೋಗಿ ಮುಟ್ಟ್ಯದ ಕೇಳಾರಿ ಸುರಪುರ. ತಂಗಿ ಗುಬ್ಬ್ಯವ ಗಂಡ ಗಂತಳೆ ನಮ್ಮಣ್ಣ ಬಾದೂರ. ಹಸರಂಗಿ ಹಾಲಗಡಗ ಕುಸಲಾದ ಟೆಪ್ಪಿಗೆ ತಂದಳು ಆಯಾರ.
ಹತ್ರಂಗಿ
ಏ 10 ಬರಳಿಗೆ 10 ಮಾಡ್ಸ್ಯಾಳು ಗುಬ್ಬೆವ ಉಂಗರ, ಗುಬ್ಬೆವ್ವ ಉಂಗರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋದರ ತಂಗಿ ನೀನು ಮಾಡತ್ತೆ ಸಂಸಾರ.
ಗೆಳೆಯರ ಹುಟ್ಟದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಪುಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತೆ ಸಂಸಾರ.
ಏ 10 ಬರಳಿಗೆ 10 ಮಾಡ್ಸ್ಯಾಳೆ ಅಣ್ಣಗ ಉಂಗರ. ಏ ಸತಿಪತಿ ಕೂಡಿ ಇಬ್ಬರು ಬಂದರ ಕೇಳೋ ಕರಜಿಗೂರ. ಕರಜಿಗೆ ಹಳದಾಗ ನಿಂದೆ ಮಾಡ್ಯನ ಸುರ್ಪುರ ಮದಗೊಂಡ ದೇವ್ರ. ಒಂಬತ್ತ ಬಟ್ಟವ ನಿಮ್ಮಣ್ಣಗ ತಂದಿ ಹತ್ತ ಉಂಗರ, ಹತ್ತ ಉಂಗರ. ನಿಂದೆ ಆಡಬೇಡ್ರಿ ಎಲ್ಲಾರಂತವ ಅಲ್ಲ ನಮ್ಮಣ್ಣ ದೇವರ. ಸತಿಪತಿ ಕೂಡಿ ತಿರುಗುತ್ತ ಬಂದರ ಅನ್ನ ಬೆವರಿಗೆ ಊರ.
ಮೂಡಲ ನಾಡ ಮುಖನಾರಣ ಪರ್ವತ ಮೂಡಲ ನಾಡ ಮುಖನಾರವ ಪರ್ವತ ಬಡವಲ ನಾಡ
ಬರುವ ತಗಿರಿಯೋ
ಬಂಗಾರ ನೂತರ ಮಲಕರತೆ ಅವತಾರ ಹೊರಗಣ ಕೆರೆಜಡಿ ಹೊಳೆಯದ ಕಂದ ರೂಪಲೆ ಬಂಗಾರ.
ಏ ಸತಿಪತಿ ಕೂಡಿ ಜಾಮಜಳಕ ಮಾಡಿ ಬಂದ್ರು ಬೆವರಿಗೆ ಊರ. ಏ ನಿಂದೆ ಆಡಬ್ಯಾಡ್ರಿ ಎಲ್ಲಾರಂತವ ನಮ್ಮ ಅಣ್ಣನ ದೇವ್ರ. 12,000 ದಂಡಿಗೆ ಹೊಡೆದ ಎಬಸಿದ ಉರುಮಾರಿ ದೇವ್ರ.
12,000 ತನ ಹೊಡೆದ ಜನ ಹೊರೆ ಮಾರಿ ದೇವ್ರ.
ಯಾಕ 41 ವರ್ಷನಾಗ ಸೂರು ಬಿದ್ದು ಈ ಊರಾಗ ಮತ್ತೊಮ್ಮೆ ಕರ್ಸ್ಬ್ಯಾಡ್ರಿ ಮಾಯಾ ಮಾರಾಯಿಗ ತಿನ್ನೋದು ಮಲ್ಕಾರ್ಸಿದ ಅಮೋಕ್ಷಿದ ನನಗೆ ಅನಿಸಿಲ್ಲ.
ಹೌದು. ಹೌದು. ಹೌದು.
ತೆಗಿಯೋ ತೆಗಿಯೋ ರೌನಿ.
ಒಳ ಹೊಳ ಹೋಗೈತಿ.
ಅದಕ್ಕೆ ಒಂದಿದ್ದ ಹಿಡ್ದಿದ್ದ ಹಚ್ಚ ಅದಕ್ಕೆ.
ಹ್ಞೂ, ಒಳ ಕೈ ಹಾಕ್ರಿ.
ಅದು ಭಾಳ ಅಲ್ಲಿ ಅದ್ರಿ.
ಹೋಯ್ತ್ರಿ, ಬಿತ್ರಿ.
ಪಿಂಡ ಮೈ ಅಂತೇಳಿ ಬೆನ್ನ ಸುತ್ತಳ.
ಹ್ಞೂ.
ಚುಚ್ಚು ಎಲ್ಲ ಚುಚ್ಚು ಚುಚ್ಚು ಸುಗರದ ಮಾತ್ರ ಪೆನ್. ಸಿದ್ದರಾಮಣ್ಣ ಮಾದೇವ ನಾಯ್ಕ.
ಹೌದು.
ನಾಯ್ಕ ಅಂದ್ರೆ ನಮ್ಮ ನಮಾಟಿ ತುಕಾರಾಮ್ ಮಹಾರಾಜರ ಬಂಜಾರ ಸಮಾಜದವ್ರು ಇರಬೇಕು.
ಹೌದು ಹೌದು.
ಸದ್ಯ ನಮ್ಮ ಮಠದಾಗ ಮಾತಾಡಕ್ಕೆ ಒಂದು ಸಂಗೊಳ್ಳಿ ಮಹಾರಾಜರು, ನಮ್ಮ ನಾಟಿ ತುಕಾರಾಮ್ ಮಹಾರಾಜರು.
ಹೌದು. ಹೌದು. ಹೌದು ಹೌದ್ರಪ್ಪ.
ಎಲ್ಲಕ್ಕಿಂತ ಚಟ್ಪಟಿಕೆ ರಗತ್ ಕಮ್ಮಿ ಇದ್ರೆ ಕೌಲಗುಡ್ಡ ಹನುಮಪ್ಪರ ಮಹಾರಾಜ.
ಹೌದಾ?
ಅವ್ರು ಅಧ್ಯಾತ್ಮಕ್ಕೆ ಓದ್ಕೊಂಡು ಬುದ್ಧಿವಂತಲೇ ಮಾತಾಡೋರು.
ಹೌದು.
ಶಾಣ್ಯಾತಲ್ಲೇ ಮಾತಾಡೋರು.
ಹೌದು ಹೌದು.
ನಂದು ಹಂಗಿಲ್ಲ.
ಹಾ.
ಶಾಣ್ಯಾರು ಬಂದ್ರು ಶಾಣ್ಯಾರು, ದಡ್ಡ ಬಂದ್ರು ದಡ್ರು, ನಿರ್ತ ಹಾದಿ ಬಿಟ್ರೆ ನಾನೂ ಬಿಡವ, ಅವರು ಹಾದ್ರ ಅವ್ರಿಗೆ ಜಗ್ಗಿ ಹಯಾವ.
ಹೌದು. ಹ್ಞೂ. ಆ ಅಡಿ.
ಏನ 41 ವರ್ಷನ ಯಾವ ಊರಾಗ ಅಮೋಘಸಿದ್ಧ ಮಲ್ಕಾರ್ಸಿದ ಅಪಮಾನ ಮಾಡಿ ಹಾಡಿಲ್ಲ.
ಹೌದು.
ಅಪಮಾನ ಆಯ್ತು ಅಂದ್ರ ಹಾಡಿಗೆ ಬಂದ್.
ಹ್ಞೂ. ಆ.
ಏ ರೊಕ್ಕಿನ ಕಾಲ ಯಾಕೆ ಹಾಡುದ್ರಿ?
ಹೌದು.
ಸೂರ್ ಇರಂಗಿಲ್ಲ.
ಹೌದು.
ಸುಮ್ಮ ಹಾಡಾಡ್ತಾವ, ಜಿಗದಾಡ್ತಾವ, ಕುಣ್ದಾಡ್ತಾವ.
ಹೌದು.
ಸುಮ್ ರೊಕ್ಕಿನ ಕಾಲ ಬರ್ತಾವ.
ಹೌದು.
ಬಂದ್ ಹಾಡಿ ಹಂಗ ಹಿಂಗ ಹಾಡಿ ಹೋಗಿ ಬಿಡ್ತಾವ.
ಹೌದು.
ಏ ಹಂಗ ಬೇಕು ಸೂರ.
ಹೌದು.
ನಾನು ಸೂರ್ನಾಗ ಬಾಯಿ ಸುಮಿತ್ರ.
ಹೌದಾ?
ನೀ ಹೆಣ್ಮಗಳಿದ್ದಿ.
ಹೌದು.
ನಿನ್ನ ಸೂರೇ ಬ್ಯಾರೆ.
ಹಾ.
ಡಬಲ್ ಭಾತ ಜಗ್ತದ ನಿನ್ನ ಸೂರ.
ಹೌದು ಹೌದು.
ಯಾಕ್ರಿ ಗಣಸ ಮಕ್ಳು ಹಾಡ್ದಂಗ ಆತದ.
ಹೌದು.
ನಾ ತಿಳ್ಕೊಂಡಿದ್ದ ಇದು ಗಂಡು ಹುಟ್ಟದೆ ತೆಪ್ಪಿ ಹೆಣ್ಣು ಹುಟ್ಟಿದ ರಾತ್ರಿ ಆಗತ್ತ.
ರಾತ್ರಿ ಫೇಲ್ ಆಗ್ಯದ.
ಅದು ಸುಳ್ಳಲ್ಲ, ಹುಟ್ಟ ಮೂಲ್ಯನ ಅಂದದು ನೋಡೋದು.
ಹೌದು.
ಸಂಗೊಳ್ಳಿ ರಾಯ್ ಬ್ರಿಟಿಷರ ಮೂಲ.
ಹೌದು.
ಉಮದಿ ಮಾನಸಿದ್ದಾಗ ಮುಗಳಾಳ ಸುಮಿತ್ರನೇ ಮೂಲ್ಯನ ಅತ್ತಾಳ.
ಓ.
ಅದು ಸುಳ್ಳಿಲ್ಲ. ಇವನು ಅಮಾವಾಸ್ಯೆ ದಿನ ಹುಟ್ಟ್ಯದ ಪಂಚಕದಾಗ, ಮೂಲ ನಕ್ಷತ್ರದಾಗ ಹುಟ್ಟ್ಯದ.
ಓ. ಹೌದು.
ನೀ ತುಂಬ್ಕೊಂಡು ಅಂಜಬೇಡ ಬಿಡು ಎಲ್ಲ ಕಡೆ.
ಓ.
ಹಿಂಗ್ಯಾಕಲ್ಲಕತ್ತನ ಮಾರ ಐತಿ.
ಹೌದು.
ಏ ಅದು ಹೆಂಗದ ಏನಂದ್ರ ಅದು ಮಗಳೇ ಅದು ಬುಧವಾರ ಹುಟ್ಲಿ ಏನ್ ಹುಟ್ಟಿ ನಮಗೆ ಹುಟ್ಟಿದಿಲ್ಲ.
ಹೌದು ಹೌದು.
ಪಂಚಕದಾಗ ಹುಟ್ಟಿದ್ರ ಬಿ ನಮಗ್ ಕಾಡುದೇ ಅದು.
ಹೌದು.
ನಮ್ಮ ಮನ್ಯಾಗ ಇರುತ್ತ ನಮಗ್ ಕಾಡುದೇ.
ಹೌದಾ?
ತೆಪ್ಪಿ ಗಂಡ ಮನ್ಯಾಗ ಹೋದ್ರೆ ಗಂಡಗೂ ಕಾಡುದೇ ಅದು.
ಹೌದು.
ಸತ್ ಹೋಗಿ ಸುಡುಗಾಡ್ದಾಗ ಹೋದ್ರೆ ಸುಡುಗಾಡ್ದ ದೇವಿಗೆರೆ ಕಾಡುದೇ ಅದು.
ಹೊಡು.
ಆ ನಕ್ಷತ್ರ ತಕೊಂಡ್ ಬಂದಿದ್ದ ಭಡ್ಜಿ ಹೇಳ್ದ, ಇದು ಬಹಳ ಸುಮಾರು ನಕ್ಷತ್ರದ ಹುಟ್ಟ್ಯದ ಪೂಜಾರಿ ಅಂತವ.
ಹಾ.
ಸಡ್ಲ ಬಿಟ್ರೆ ನಿನಗೆ ಹೈರಾಣ ಮಾಡ್ತದಂದವ.
ಹೌದು.
ಅದಕ್ಕೆ ನಮ್ಮ ಮೂರು ಚಂಜಲಿ ಬಿಡಲ್ಲ.
ಹೌದು ಹೌದು.
ಟಕ್ಕಿಗೆ ಹಯವನೆ ಹಂಗೆ ಹಯವನೇನ ಎಲ್ಲಿ ಹೋತ ಹೋತದ.
ಹೌದು.
ಇಟ್ಟಿ ಹಾಕಿ ಹೇಳುದು, ದೇವಿ ಅವತಾರದ ದುರ್ಗಾದೇವಿ, ನೀ ಬಾಯಲ್ಲಿ ಹೊಲಸು ಏನು ಮಾತಾಡ್ಕೊಂಡದ?
ಹೌದು. ಬರ್ತಾರೆ ಈಗ. ಹೌದು.
ವಯಸ್ಸು ಭಾಳ ಆಗ್ಯದ, ಹೊಲಸು ಮಾತಾಡ್ದ ನನ್ನ ಅಬರು ಉಳಿಯಲ್ಲ.
ಹೌದು.
ಯಾಕ್ರೆ ಚಂಚೋಳೆ ಮಾರದ ನೀ ಯಾರು ತಾಕೀತ್ ಮಾಡಿ ನೀನು ನಾವು ಆಕಿಗೆ ಏ ಹೇಳಾಕಿ ಹೊಲಸು ಬೈತಾಳ ನೋಡಿ ಹೇಳ್ತೀನಿ ನೀನು.
ಹ್ಞೂ.
ಹಾ, ಅದಕ್ಕೆ 10 ವರ್ಷದ ಮ್ಯಾಳ ಜಗತ್ತಿನಾಗ ಹೆಸರಾದಿ ಕೀರ್ತಿ ಆದಿ ಖರೆ.
ಹೌದು.
ನೀ ಎಲ್ಲರಿಗೆ ಬೈಕ, ನನಗೆ ಬೈಬೇಡ.
ಹ್ಞೂ.
ಆ ಮತ್ತೊಂದು ಮಗಳದು ನೋಡೋದು ಏಳ್ರಾಗ ಹುಟ್ಟುದು,
ಏಳ್ರ ಏಳ್ರ.
ಅದು ಯಾರಿಗೆ ಖೂನ್ ಸಿಗಲ್ಲ ಖರೆ. ತೆಳಕ್ ಕೂತ್ ಹೆಂಗೆ ಹಾಡ್ತದ ನೋಡ್ರಿ ನೀವು.
ಹ್ಞೂ.
ಲತಾ ಮಂಗೇಶ್ಕರ್ ಹಾಡ್ದಂಗೆ ಹಾಡ್ತದ ಕೈ ಅದು.
ಹ್ಞೂ.
ಅದು ಹಾಡಿಗೆ ಇದ್ರೆ ಹಂಗೆ ಹಾಡ್ತೈತಿ ಯಾರಕ್ಕೂ ನೀವು ನಾವು ನೀವು.
ಹೌದು.
ಅದಕ್ಕೆ ತಂಗಿ ಗುಬ್ಬ್ಯವ ಬಂದ ನಿತ್ತಳೆ ಹೊನ್ನ ಬೆವರಿಗೆ ಊರ. ಏ ಸತಿಪತಿ ಗೋಡೆ ಧರ್ಮ ಕಟ್ಟಿಗೆ ಬಂದ ಮಾಡ್ಯಾರೋ ಆಯೇರ. ಹತ್ತು ಬರಳಿಗೆ ಹತ್ತ ಹಾಕ್ಯಾಳ ಅಣ್ಣಗ ಉಂಗಾರ.
ಹೊತ್ತ ಬರಳಿಗೆ ಹೊತ್ತ ಹಾಕ್ಯಾರ ಅಣ್ಣಗ ಬಂಗಾರ.
ಹತ್ತ ಬರಳಿಗೆ ಹತ್ತ ಹಾಕ್ಯಾಳ ಅಣ್ಣಗ ಉಂಗಾರ. ಹಸರಂಗಿ ಹಾಲಗಡಗ ಕುಶಲಾದಿ ಟೆಪ್ಪಿ ಮಾಡ್ಯಾಳು ಆಯೇರ. ಕೊಂತವನ ಪುತ್ತರ ಅಮ್ಮ ಸಿದ್ಧನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಉರಿಗಣ್ಣ ಕಿರಿಜಾಡಿ ಹೊಳಿ ಹೋದ ಕಂದ ರೂಪಿನ ಬಂಗಾರ.
ಬಡವಲ್ಲ ನಾಡು ಪರ್ವತ ಗೆರೆಯೋ ಉಮಸಿದ್ದೇಶ್ವರ ಗುಡ್ಡಲ್ಲ ಬಂಗಾರ ಉಮಸಿದನ ಅವತಾರ ಮಲಕರತೆ ತಾನೆ ಅವತಾರ. ಹೊರಗಣ ಕೆರೆ ಜಡಿ ಹೊಳೆಯದ ಕಂದ ರೂಪಿಲಿ ಬಂಗಾರ.
ತಂಗಿ ಗೊಬ್ಬವ ದುಃಖ ಮಾಡ್ಯಾಳ ತಳೆ ತಂದಳೆ ಆಯೇರ. ಹೆಬ್ಬರಿ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚಾರ. ಹೆಬ್ಬರಿ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚಾರ.
ಬಪ್ಪರ ಮಾವದ ಗೆತ್ತ ಬೆನ್ನೂರು ಬೇಚಾರ.
ಮದಗೊಂಡ ತಂಗಿಗೆ ಹೇಳಳೆ, ಮಾಡ್ಯಾಳ ನಮಸ್ಕಾರ, ಮಾಡ್ಯಾಳ ನಮಸ್ಕಾರ.
ನಮಸ್ಕಾರ.
ಅಮಸಿದ್ದನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಕುರಿಗಣ್ಣ ಗಿರಿಜಾಡಿ ಹೊಳೆ ಹೋದ ಕಂದ ರೂಪಿನ ಬಂಗಾರ.
ಗೋಡಾಲ ನಾಡ ಮುಕ್ಕನಾರಣ ಪರ್ವತ ಮೆದರ. ಗೋಡಾಲ ನಾಡ ಮುಕ್ಕನಾರಣ ಪರ್ವತ ಮೆದರ.
ಅಲ್ಲಿ ಹೋಗ್ಬಾ ನೀವು, ಅಲ್ಲಿ ಹೋಗ್ಬಾ.
ನಾಡ ಪರ್ವತ ಗೆರೆಯೋ ಅಮದೇಶ್ವರ ಗೊಂಡಲ ಬಂಗಾರ. ಅಮಸದ ನೌಕರ ಮಲಕರತೆ ದಾನಿಂದೆ ಅವತಾರ. ಹೊರಗಣ ಕೆರೆಜಡಿ ಹೊಳೆಯದ ಕಂದ ರೂಪಿನ ಬಂಗಾರ.
ಏ ತಂಗಿ ಗುಬ್ಬ್ಯವ ಅಣ್ಣಗ ಆಯಾರ ಮಾಡ್ಯಾಳೋ ಅವಸರ. ಅಪ್ಪಾರಿ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚ್ಚಾರ. ತಂಗಿ ಗುಬ್ಬ್ಯವ ಅಣ್ಣಗಂತಳ ನಂದೆಂತ ಹಣಿ ಬಾರ.
ತಂಗಿ.